ಏನು jewargi ತಾಲೂಕಿನ ನರಿಬೋಳ ಗ್ರಾಮ ಮತ್ತು ಚಿತ್ತಾಪುರ ತಾಲೂಕಿನ ಚಾಮನೂರು ಗ್ರಾಮ, ಇವೆರಡು ಗ್ರಾಮದಲ್ಲಿ ಗ್ರಾಮದ ಮಧ್ಯದಲ್ಲಿ ಇರ್ತಕ್ಕಂಥ ಭೀಮಾ ನದಿಗೆ ಸುಮಾರು ಎರಡು ಸಾವಿರದ ಹದಿನೇಳರಲ್ಲಿ ಆಗಿನ ಮುಖ್ಯ ಅಂದಿನ ಆವಾಗಲೂ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಸುಮಾರು ಐವತ್ನಾಲ್ಕು ಕೋಟಿ ರೂಪಾಯಿ ಬಜೆಟನ್ನು ಇಟ್ಟು ಒಂದು ಸೇತುವೆಗೆ ಅಡಿಗಲ್ಲನ್ನು ಹಾಕಿದರು. ಆ ಅದರಿಂದ ಏನು ಉಪಯೋಗ ಆಗ್ತದೆ ಅಂತಂದ್ರೆ ನರಿಬೋಳ ಮತ್ತು ಚಾಮನೂರು ಗ್ರಾಮಸ್ಥರಿಗೆ ಬೆಂಗಳೂರು ಹೋಗ್ಲಕ್ಕಾಗಿ ವಾಡಿ ನಮಗೆ ನರಿಬೋಳಿ ಆ ಬ್ರಿಡ್ಜ್ ಐತೆ ಬರೀ ಎಂಟು ಕಿಲೋಮೀಟ್ರ್ ವಾಡಿ ನಮಗೆ. ಈಗ ಜೇವರಿಗೆ ಬಂದು ಶಾ ಈ ಕಲಬುರಗಿಗೆ ಬಂದು ವಾಡಿಗೆ ಹೋಗ್ಬೇಕು, ಇಲ್ಲ ಶಾಬಾದ್ಗೆ ಹೋಗಿ ವಾಡಿಗೆ ಹೋಗ್ಬೇಕು. ಹಿಂಗಾಗಿ ಹಲವಾರು ನ್ಯೂನತೆಗಳಿದ್ದಾವೆ. ಸಾ ಅದು ಸಮಯ ಸಾಲ್ತಾ ಇಲ್ಲ ಮತ್ತು ಹಣದೂ ಉಪಯೋಗ ಆಗ್ತಾಯಿಲ್ಲ, ದುರುಪಯೋಗ ಆಗ್ತಾಯಿದೆ. ಯಾಕಂದ್ರೆ ನಾವು ನರ್ಬಳ್ಳಿಂತ ಬ್ರಿಡ್ಜ್ ಐತೆ ವಾಡಿಗೆ ಹೋಗ್ಬೇಕಾದ್ರೆ ಸಮಯನೂ ಉಳಿತದ, ದುಡ್ಡು ಉಳಿತದ, ಆ ಬಡ ಜನರಿಗೆ ಅನುಕೂಲ ಆಗ್ತದೆ. ಹಂಗಾಗಿ ಮತ್ತು ಶಾಲಾ ಮಕ್ಕಳಿಗೆ ಅನುಕೂಲ ಆಗ್ತದೆ, ಶಿಕ್ಷಣಕ್ಕೆ ಅನುಕೂಲ ಆಗ್ತದೆ, ಮತ್ತು ಉದ್ಯಮಕ್ಕೂ ಅನುಕೂಲ ಆಗ್ತದೆ, ಮತ್ತು ಸುತ್ತಮುತ್ತಲೇ ಇದ್ದ ಹಳ್ಳಿಗಳಿಗೂ ಅಭಿವೃದ್ಧಿ ಆಗ್ಲಿಕ್ಕೆ ಸಹಾಯಕರ ಆಗ್ತದೆ. ಹಂಗಾಗಿ ಹಲವಾರು ಹೋರಾಟಗಳ ಫಲವಾಗಿ ಏನು ಬ್ರಿಡ್ಜಕ್ಕೆ ನಿಶಾನೆ ಸಿಕ್ತು. ಸುಮಾರು ಒಂದು ವರ್ಷದಲ್ಲೇ ಎಪ್ಪತ್ತೈದು ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಕೆಲಸ ಮುಗಿಸ್ಯಾರ. ಇನ್ನೇನು ಕೆಲವೇ ತಿಂಗಳಲ್ಲಿ ಕೆಲಸ ಮುಗಿಸಿದ ಓಪನಿಂಗ್ ಆಗ್ತಂತೇಳಿ ಸುತ್ತಮುತ್ತ ಜನ ಖುಷಿ ಇದ್ದರು. ಆ ನಿರಾಶೆ ಐತೆ. ಯಾಕಂತಂದ್ರೆ ಅದು ಏನು ಮೂರು ಕಾಲ ಮುಳಿದು ಇನ್ನೊಂದು ಸ್ವಲ್ಪ ಏನೋ ಮಳೆಗಾಲ ಬಂದಿತ್ತು, ಮಳೆಗಾಲ ಮುಗಿದ ಕೆಲಸ ಪ್ರಾರಂಭ ಮಾಡ್ತಾರಂದ್ರೆ ಆ ಕಡೆ ಹೋದವರು ಆ ಕಡೆ ಅಣಿಕೆನೇ ಹಾಕಿಲ್ಲ ಆ ಗುತ್ತಿಗೆದಾರರು. ಸುಮಾರು ಆರು ವರ್ಷಗಳಿಂದ ಮೂರು ಕಾಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಹೋಯ್ತು, ಎಚ್ ಡಿ ಕುಮಾರಸ್ವಾಮಿ ಅವ್ರ ಸರ್ಕಾರ ಹೋಯ್ತು, ಮತ್ತು ಬ ಬೊಮ್ಮಾಯಿ ಬಸವರಾಜ ಯಡಿಯೂರಪ್ಪನ ಸರ್ಕಾರ ಹೋಯ್ತು, ಬಿ ಎಸ್ ಯಡಿಯೂರಪ್ಪನವ್ರದ್ದು, ಮತ್ತು ಬೊಮ್ಮಾಯಿ ಸರ್ಕಾರ, ಇಷ್ಟು ಸರ್ಕಾರ ಹೋಗಿ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರು ಇನ್ನೂ ಆ ಕೆಲಸ ಚಾಲಾಗಿಲ್ಲ. ಹಂಗಾಗಿ ಇವತ್ತು ದಿವಸ ಆ ಕೆಲಸ ಪ್ರಾರಂಭ ಮಾಡಬೇಕು. ಸಣ್ಣ ಕೆಲಸ ದೊಡ್ಡ ಕೆಲಸ ಇಲ್ಲ. ಹಂಗಾಗಿ ಈ ಕೆ ಅದರ ಕಲಬುರಗಿಯಲ್ಲಿ ಏನು ಸಂಪುಟ ಸಭೆ ನಡೆಸ್ಲಾತ್ತಾರ ಮುಖ್ಯಮಂತ್ರಿಗಳ ಖುದ್ದು ಆಸಕ್ತಿ ಐತಿ, ಅವ್ರು ಅವರಿಗೆ ಕಲಬುರಗಿ ಜನತೆ ಪರವಾಗಿ ಅಭಿನಂದನೆ ಸಲ್ಲಿಸ್ತೀವಿ. ಅದ್ರ ಜೊತೆಗೆ ಈ ಒಂದು ಬ್ರಿಡ್ಜನ್ನು ಈ ಸಂಪುಟ ಸಭೆಯಲ್ಲಿ ಆ ಕಾಮಗಾರಿಯನ್ನು ಪ್ರಾರಂಭ ಆಗುವಂಥ ಒಂದು ನಿರ್ದೇಶನವನ್ನು ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಂಪ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮುಖ್ಯಮಂತ್ರಿ ನೀಡಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಹಣವನ್ನು ಬಿಡುಗಡೆ ಮಾಡಬೇಕು ಈ ಸಂಪುಟ ಸಭೆಯಲ್ಲಿ ಅಂತ ನಾವು ಆಗ್ರಹ ಮಾಡ್ತೇವೆ. ಆ ಉದ್ದೇಶದಿಂದ ನರಿಬೋಳದಿಂದ ಹದಿನಾರನೇ ತಾರೀಕು ಬೆಳಗ್ಗೆ ಏಳು ಗಂಟೆಗೆ ನರಿಬೋಳದಿಂದ ಸೇತುವೆ ಸ್ಥಳದಿಂದ ಪಾದಯಾತ್ರೆ ಪ್ರಾರಂಭ ಮಾಡೋರಿದ್ದೇವೆ. ಆ ಪಾದಯಾತ್ರೆ ಹಲವಾರು ನಾಡಿನ ಹಲವಾರು ಮಠಾಧೀಶರು ಚಾಲನೆ ನೀಡ್ತಾರೆ. ಆ ಪಾದಯಾತ್ರೆ ಏಳು ಗಂಟೆ ಪ್ರಾರಂಭ ಮಾಡಿ ಜ ನರಿಬೋಳದಿಂದ ಯನಗುಂಟಿ, ಯನಗುಂಟಿಯಿಂದ ಮದರಿ, ಮದರಿಯಿಂದ ಕಟ್ಟೆ ಸಂಘ ಮಾರ್ಗವಾಗಿ ಕಲಬುರಗಿ ತಲುಪಿ ನಾವು ಮುಖ್ಯಮಂತ್ರಿಗಳಿಗೆ ಮುತ್ತಿಗೆ ಹಾಕೋರಿದ್ದೇವೆ.